ಬಂದರೆ ಏನಾಗಿ ಮೈಸೂರು ಅವ್ರಿಗೆಲ್ಲರಿಗೂ ಒಂದು ಎಮೋಷನಲ್ ಕನೆಕ್ಷನ್ ವಿರಾಟ್ ಇಲ್ಲಿ ತಾಯಿ ಚಾಮುಂಡೇಶ್ವರಿ ಜೊತೆಲಿ ಏನೇ ಕಷ್ಟ ಬಂದರೂ ಇಲ್ಲಿ ಬಂದರೆ ಅದೊಂದು ಇದರಿಂದ ನಮ್ಮನ್ನೆಲ್ಲ ಪಾರ್ ಮಾಡ್ತಾಳೆ ಅನ್ನೋ ಒಂದು ಕಾನ್ಫಿಡೆನ್ಸ್ ಬರುತ್ತೆ ಈ ಜಾಗಕ್ಕೆ ಬಂದಾಗೆಲ್ಲ ಸೊ ಆ ಥರ ಒಂದು ಕನೆಕ್ಷನ್ ಇಲ್ಲಿ ಬಂದಾಗೆಲ್ಲ ಯಾವಾಗಲೂ ನಾವು ಸಾರಥಿ ಮಾಡೋದಲ್ಲ ವಿರಾಟ್ ಆ ಟೈಮಲ್ಲಿ ನೀವು ಚಾಮುಂಡೇಶ್ವರಿ ವಿಗ್ರಹ ಇದೆಯಲ್ಲ ಅದನ್ನು ನನಗೆ ಅಲ್ಲಿ ಥಿಯೇಟ್ರ್ ಹತ್ರ ನಿಲ್ಲಿಸೋಣ ಅಂತ ತುಂಬ ಆಸೆ ಇತ್ತು ಮೇಯ್ನ್ ಥಿಯೇಟ್ರ್ ಹತ್ರ ಸೊ ಅದನ್ನು ಅಲ್ಲಿ ನಿಲ್ಲಿಸ್ಬೇಕಾದ್ರೆ ನರ್ತಕಿ ಥಿಯೇಟ್ರ್ ಮ್ಯಾನೇಜರ್ ಬಂದ್ಬಿಟ್ಟು ನಮ್ಮ ಆರ್ಟ್ ಡಿಪಾರ್ಟ್ಮೆಂಟ್ ಆರ್ಟ್ ಡೈರೆಕ್ಟ್ರಿ ಕುಮಾರ್ ಅವ್ರಿಗೆ ಇದ್ರಂತೆ ಯಾಕೆ ಸರ್ ನಿಲ್ಲಿಸ್ತೀರ ಇನ್ನೊಂದು ವಾರದಲ್ಲಿ ತೆಗಿಬೇಕು ಸುಮ್ಮನೆ ಯಾಕೆ ಕಷ್ಟ ಪಡ್ತೀರಾ ಅಂತ ಅಂದರೆ ಅವಾಗ ತುಂಬ ತುಂಬ ಅಂದರೆ ತುಂಬ ಕ್ರೂಷಲ್ ಕಂಡೀಷನಲ್ಲಿದ್ವಿ ನಾವು ನಮ್ಮ ಫ್ಯಾಮಿಲಿಯವರು ಬಟ್ ಆ ತಾಯಿ ಚಾಮುಂಡೇಶ್ವರಿ ಆಶೀರ್ವಾದ ಹೆಂಗಿತ್ತು ಅಂದರೆ ನೂರು ದಿನದವ್ರಗು ಆ ಜಾಗದಿಂದ ಚಾಮುಂಡೇಶ್ವರಿ ತೆಗೆದಿಲ್ಲ ಸೊ ಅದು ಅದು ಯಾವಾಗಲೂ ಅದೊಂದು ನಮ್ಮ ಬೆನ್ನಿಂದ ನಿಂತುಕೊಂಡು ಆಶೀರ್ವಾದ ಮಾಡ್ತಿರ್ತಾಳೆ ತಾಯಿ ಅಂತ ಅನ್ಸುತ್ತೆ ಅದ್ರ ಸಿಂಪ್ಟಮ್ಸು ತೋರಿಸ್ತಾ ಇರ್ತಾಳೆ ಅವಳು ಇಲ್ಲ ಸರ್ ಹಂಡ್ರೆಡ್ ಪರ್ಸೆಂಟ್ ನಿಜ ಯಾಕಂದ್ರೆ ಮೈಸೂರವ್ರಿಗೆ ತಾಯಿ ಚಾಮುಂಡೇಶ್ವರಿ ಅಂದ್ರೆ ಅದೊಂದು ಎಮೋಷನ್ ಇರುತ್ತೆ ಪ್ರೀತಿ ಇರುತ್ತೆ ಎಂತ ಕಷ್ಟದಲ್ಲೂ ಯಾರು ಕೈ ಬಿಡ್ರೂ ಅವಳು ಕೈ ಬಿಡೋಲ್ಲ ಅನ್ನೋ ಒಂದು ಕಾನ್ಫಿಡೆನ್ಸ್ ಇರುತ್ತೆ ನನಗೂ ಈಗ ಫಾರ್ ಎಕ್ಸಾಂಪಲ್ ಇಂಡಸ್ಟ್ರಿ ಯಾರು ಪರಿಚಯ ಇಲ್ಲ ಸರ್ ಸೀರಿಯಲ್ ಪ್ರತಿ ಸೀರಿಯಲ್ಗೆ ಸೆಲೆಕ್ಟ್ ಆಗುವ ಆಮೇಲೆ ಏನೋ ಕಾರಣ ಕ್ಯಾನ್ಸಲ್ ಆಗೋದು ಸಿನಿಮಾದು ಹಂಗೆ ಆಗ್ತಾಯಿತ್ತು ಸರ್ ಸ್ಟಾರ್ಟಿಂಗು ತುಂಬ ಜನ ದುಡ್ಡಿಸ್ಕೊಂಡು ನಿನಗೆ ಅಲ್ಲಿ ಕೊಡಿಸ್ನಿ ಇಲ್ಲಿ ಕೊಡ್ಸಿನಿ ಅಂತ ಹೇಳಿ ಆಮೇಲೆ ಯಾರು ಫೋನ್ ಎತ್ತಿಲ್ಲರೋ ಟೈಮಲ್ಲ ಬಂತು ಒಂದು ಬೆಂಗ್ಳೂರಿಗೆ ಬಿಡಬೇಕಾಗಿರೋ ಪರಿಸ್ಥಿತಿಲಿ ನನ್ನ ತೆಗೆದಿದ್ದು ಕೊನೆ ಕೊನೆ ಹತ್ತೊಂಬತ್ತು ರೂಪಾಯಲ್ಲಿ ಮೈಸೂರಿಗೆ ಡೈರೆಕ್ಟ್ ಚಾಮುಂಡಿ ಬೆಟ್ಟಕ್ಕೆ ಬಂದು ಅಮ್ಮನ ಹತ್ರ ಅಷ್ಟೇ ಅಮ್ಮ ನಂಗೆ ನಿಜ ಯಾರೂ ಇಲ್ಲ ನೀನೇ ಕೈ ಹಿಡಿಬೇಕು ಅಂತ ನಿಜ ಚಾಮುಂಡಿ ಬೆಟ್ಟದಿಂದ ನಾನು ವಾಪಸ್ ಬ್ಯಾಂಗ್ಳೂರ್ಗೆ ಹೋಗೋಷ್ಟೇ ನನಗೆ ಒಂದು ಪ್ರಾಜೆಕ್ಟ್ ಕಾಲ್ ಬಂದಿತ್ತು ಸರ್ ಸೊ ನನ್ಗೆ ಯಾರಿಲ್ಲ ಅಂದ್ರೂ ತಾಯಿರ್ತಾರೆ ನಿಮಗೆ ಮಾತ್ರ ಅಲ್ಲ ಇಡೀ ಮೈಸೂರಿಯನ್ಸ್ಗೆ ಯಾರು ಇಲ್ಲದೆ ಹೋದ್ರು ಈ ತಾಯಿ ಚಾಮುಂಡೇಶ್ವರಿ ಇದ್ದೇ